Hi friends, good morning, welcome back to my YouTube channel. Friends, ಬನ್ನಿ, ನಾನಿವಾಗ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿರ್ತೇನೆ. ಒಂದು ಹೊಸ ಪ್ಲೇಸ್ ತೋರಿಸೋದಕ್ಕೋಸ್ಕರ ನಾನು ಬಂದಿರ್ತೇನೆ ಫ್ರೆಂಡ್ಸ್. ನಾನಿವಾಗ ಯಾವ ಜಾಗದಲ್ಲಿದ್ದೀನಿ ಅಂದರೆ ಕೊಪ್ಪಳ ಕೊಪ್ಪಳ ಕೊಪ್ಪಳದಲ್ಲಿ ಕೊಪ್ಪಳ ಕೋಟೆ ತೋರಿಸೋಣ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಬಂದಿರ್ತೀನಿ ಫ್ರೆಂಡ್ಸ್. ಬನ್ನಿ, ಈ ಒಂದು ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ವಿಶೇಷ ರೀತಿಯಲ್ಲಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಈ ಒಂದು ಜಾಗವನ್ನು ತೋರಿಸ್ಕೊಂಡು ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ, ಯಾರ್ಯಾರು ನಮ್ಮ ಚಾನಲ್ಲು ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಕೊಪ್ಪಳ ಕೋಟೆ. ನೋಡಿ ಹೇಗೆ ಕಾಣುತ್ತೆ, ಕೆಳಗಡೆ ನಿಂತ್ಕೊಂಡ್ರೆ ಮೇಲ್ಗಡೆ ಹೇಗೆ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಏನು ಹೊರಗಡೆಯಿಂದ ನೋಡಿ ಈಗ ಸಡನ್ ಸ್ಟಾರ್ಟಿಂಗ್ ನೋಡಿದ್ರೆ ಏನೋ ಬೆಟ್ಟ ಅನ್ನೋ ಥರ ಕಾಣ್ತಾಯಿದೆ. ಮೇಲೆ ಹೋಗಿ ನೋಡೋರಿಗೆ ಮಾತ್ರ ಈ ಕೋಟೆ ವಿಶೇಷತೆ, ಈ ಕೋಟೆ ಬಗ್ಗೆ ಏನು ಇತಿಹಾಸ ಇದೆ. ಹ್ಞೂ ನೋಡಿ, ಮೇಯ್ನ್ ಗೇಟಲ್ಲಿ ಇದ್ದೀನಿ ನಾನು. ನೋಡಿ, ಸುರಕ್ಷತಾ ಬೋರ್ಡ್ ಕಾಣ್ಬೋದು. ನೋಡಿ, ಅಲ್ಲಿ ಕಲ್ಲಲ್ಲಿ ಕೊಪ್ಪಳ ಫೋರ್ಟ್ದು, ನಮ್ಮ ಕೊಪ್ಪಳ ಕೋಟೆದೊಂದು ಬೋರ್ಡ್ ಕಾಣ್ಬೋದು ನೋಡಿ ಫ್ರೆಂಡ್ಸ್. ಹ್ಞೂ ಬನ್ನಿ ಹಾಗೆ ಮೇಲೆ ಹೋಗೋಣ. ನೋಡಿ, ಮೆಟ್ಲುಗಳಿದೆ ನೋಡಿ, ಕೋಟೆ ಸ್ಟಾರ್ಟಿಂಗ್ ಇದು. ಹ್ಞೂ ಎಲ್ಲ ಮೆಟ್ಲತ್ತಿ ಮೇಲೆ ಹೋಗಬೇಕು ಫ್ರೆಂಡ್ಸ್. ನೋಡಿ, ಬೋರ್ಡ್ ಅಲ್ಲೊಂದು ಬೋರ್ಡ್ ಕಾಣ್ಬೋದು ನೋಡಿ. ಹ್ಞೂ ಹೇಗೆ ಕಾಣುತ್ತೆ ಕೊಪ್ಪಳ ಕೋಟೆ. ತುಂಬ ಇಸ್ ಇತಿಹಾಸ ಪ್ರಸಿದ್ಧವಾದಂಥ ಈ ಕೋಟೆ. ಈ ಕೋಟೆ ಬಗ್ಗೆ ಹೇಳ್ತಾ ಹೋದರೆ ತುಂಬ ಇತಿಹಾಸ, ಪುರಾತನ ಕಾಲವಾದ ಇತಿಹಾಸ ಇದೆ ಫ್ರೆಂಡ್ಸ್. ರಾಜ ರಾಜ ಕಾಲದ್ದು. ಉತ್ತರ ಕರ್ನಾಟಕ ಜಿಲ್ಲೆ ಒಂದಾದ ಕೊಪ್ಪಳ ಕೋಟೆ ಐತಿಹಾಸಿಕ ಸ್ಥಳಗಳಲ್ಲಿ ಪ್ರಮುಖವಾದದ್ದು ಫ್ರೆಂಡ್ಸ್. ಇದು ಕೆಲವು ಸಂಶೋಧಕರ ಹೇಳಿಕೆಯಂತೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದ ಕೋಟೆ ಇದಾಗಿದೆ. ಇಮ್ಮಡಿ ಪುಲಕೇಶಿ ಮಗ ವಿಜಯ ವಿಜಯಾದಿತ್ಯ ನಿರ್ಮಿಸಿದ ಶಾಸನ ಒಂದರ ಆಧಾರದಲ್ಲಿ ಹೇಳೋದಾದರೆ ಎಂಟನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ ಆಡಳಿತ ಅವಧಿಯಲ್ಲಿ ಈ ಕೋಟೆ ನಿರ್ಮಾಣ ಮಾಡಲಾಯಿತು ಅಂತ ಒಂದು ಇತಿಹಾಸ ಇದೆ ಫ್ರೆಂಡ್ಸ್.
ಬಂದು ಇಸ್ಕೊಂಡು ಹೋಗ್ತೀನಂತೆ. ನಮ್ಮ ಕಾರ್ ಐತೆ ನಾಳೆ ಸಾಯಂಕಾಲ. ಇಲ್ಲ, ನಾನು ಹಾಕ್ತೀನಂತ. ಎಷ್ಟೊತ್ತಿಗೆ ಚೌಕಿ? ಹಲೋ, ಮತ್ತೆ ಕೊಡ್ತೀನಂತ ಹೆಂಗಂದಿ?
ಹಾಗಾಗಿ ಅದರ ನಂತರ ಈ ಕೋಟೆಯ ರಾಷ್ಟ್ರ ಈ ಕೋಟೆಯನ್ನು ಯಾರ್ಯಾರು ಕೋಟೆ ಇದು ಮಾಡಿದರು ಅಂದರೆ, ಆಳಿದರು ಅಂದರೆ, ರಾಷ್ಟ್ರಕೂಟರು ಬಂದರು, ಕಲ್ಯಾಣದ ಚಾಲುಕ್ಯರು ಬಂದರು, ಬಹುಮನಿ ಸುಲ್ತಾನರು ಬಂದರು, ಮರಾಠರು ಬಂದರು. ಹೈದರಾಲಿ ನಂತರ ಹೈದರಾಲಿಯ ನಂತರ ಅವರ ಮಗ ಟಿಪ್ಪು ಸುಲ್ತಾನ ಅವರ ಆಡಳಿತಕ್ಕೆ ಒಳಪಟ್ಟಂಥ ಕೋಟೆ ಇದಾಗಿತ್ತು ಫ್ರೆಂಡ್ಸ್. ನೋಡಿ ಹೇಗೆ ಇದೆ ಅಂತ ನಾವೆಲ್ಲ ಕಾಣ್ಬೋದು. ನೋಡಿ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ, ಒಳಗಡೆ ಮೆಟ್ಲತ್ತಿ ಮೇಲೆ ಹೋಗ್ತಾ ಇದ್ದೀನಿ ನೋಡಿ. ಹಾಂ ನೋಡಿ ಸುಪ್ರಸಿದ್ಧ ಕೋಟೆ. ನೋಡಿ ಯಾವ್ಯಾವ ರೀತಿ ಟರ್ನಿಂಗ್ ಪಾಯಿಂಟ್ ಒಂದ ಒಂದಿದೆ ನೋಡಿ. ಡೈರೆಕ್ಷನ್ ಇರೋದಿಲ್ಲ, ಡೈರೆಕ್ಟ್ ಅಂದರೆ ಡೈರೆಕ್ಟು ಕೋಟೆ ಮೇಲೆ ಹೋಗೋದಕ್ಕೆ ನಮಗೆ ಹೇಗೆ ರಸ್ತೆಗಳು ಇರುತ್ತಲ್ಲ ಆ ಥರ ಇರೋದಿಲ್ಲ. ಹ್ಞೂ ನೋಡಿ ಫ್ರೆಂಡ್ಸ್, ಹಾಗಾಗಿ ನೋಡಿ ಇದರೆಲ್ಲ ಜಿಗ್ಜಾಗ್ ಟೈಪ್ ಫ್ರೆಂಡ್ಸ್. ನೋಡಿ ನಾನಿವಾಗ ಮುಖ್ಯ ದ್ವಾರದ ಬಳಿ ಇದ್ದೀನಿ. ನೋಡಿ ಕೋಟೆಯ ಮೇಯ್ನ್ ಇದೆ, ಮೇಯ್ನ್ ಎಂಟ್ರೆನ್ಸ್ ಗೇಟು. ನೋಡಿ ಫ್ರೆಂಡ್ಸ್, ಆವಾಗಿನ ಕಾಲದಲ್ಲಿ ನಮ್ಮ ರಾಜರುಗಳ ಕಾಲದಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹೋಲ್ ಕಾಣ್ಬೋದು ನೋಡಿ. ಅದು ಸೀಕ್ರೆಟ್ ಸೀಕ್ರೆಟ್ ಅದು ನಮ್ಮ ಸೈನಿಕರ ಒಂದು ಇದಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಗೋಡೆಗಳು ಯಾವ ರೀತಿ ಇದೆ ಅನ್ನೋದು ಕಾಣ್ಬೋದು. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಆವಾಗಿನ ಕಾಲದಲ್ಲಿ ಯಾವ ರೀತಿ ಕೋಟೆಯನ್ನು ಕಲ್ಲಲ್ಲಿ ಕಟ್ಟಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್. ನೋಡಿ ಹ್ಞೂ ಇವಾಗ ಅದಕ್ಕೆ ಬಾಗಿಲಿಲ್ಲ, ಡೋರ್ ಇಲ್ಲ. ನೋಡಿ ಕೋಟೆ ಬಾಗಿಲು ಮಾತ್ರ ಕಾಣ್ತಾ ಇದೆ. ಹಿಂದೆ ಎಲ್ಲ ರಾಜರ ಕಾಲದಲ್ಲಿ ಅದಕ್ಕೆಲ್ಲ ದೊಡ್ಡ ದೊಡ್ಡದ ಮರದ ಡೋರ್ಗಳಿರುತ್ತೆ ಎಲ್ಲ. ಆಮೇಲೆ ಸೈನಿಕರು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಮುಖ್ಯ ದ್ವಾರದಲ್ಲಿ ಸೈನಿಕರೆಲ್ಲ ಕಾಯ್ತಾ ಇರೋ ಒಂದು ಇದು ಕೋಟೆಯ ಸಮಯದಲ್ಲಿ ರಾಜರ ಕಾಲದಲ್ಲಿ ಇರ್ತಾರೆ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಮಾರ್ಗ ಕಾಣ್ಬೋದು, ಅದು ಏನು ಸೀಕ್ರೆಟ್ ಮಾರ್ಗ. ಹ್ಞೂ ನೋಡಿ ಫ್ರೆಂಡ್ಸ್, ಎಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟಿದೆ. ಹ್ಞೂ ನೋಡಿ ಮುಖ್ಯ ದ್ವಾರದಲ್ಲಿ ನಾನಿದ್ದೀನಿ. ನೋಡಿ ಸುತ್ತ ತೋರಿಸ್ತಾ ಇದ್ದೀನಿ, ಒಳಗಡೆ ಹೇಗಿದೆ ಅಂತ ತೋರ್ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಡಿಸೈನ್ ಇದೆ ಹ್ಞೂ ಅವಾಗಿನ ಕಾಲದಲ್ಲಿ. ನೋಡಿ ಒಂದು ಚಿತ್ರ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಬಾಗಿಲು ಇದು ನಿಲ, ಕಲ್ಲಿನ ನಿಲ. ಹಾಂ ನೋಡಿ ಫ್ರೆಂಡ್ಸ್, ಒಳಗಡೆ ಹೋದರೆ ನೋಡಿ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲೊಂದೇನೋ ಇದಿದೆ, ಗೂಡಿದೆ ನೋಡಿ, ಎರಡು ಕಡೆ ಇದೆ. ಅದು ಲಾಕ್ ಆಗೋದಕ್ಕೆ, ಹ್ಞೂ ಆಗಿನ ಕಾಲದ ರಾಜರ ಕಾಲದ ಡೋರು ಲಾಕ್ ಮಾಡೋದಕ್ಕೆ, ಯಾರೂ ಹೊರಗಡೆಯಿಂದ ಬರಬಾರ್ದು ನೋಡಿ, ಕೋಟೆ ಒಳಗಡೆ ನುಸುಳಬಾರ್ದಲ್ವ, ಹಾಗಾಗಿ. ನೋಡಿ ಫ್ರೆಂಡ್ಸ್, ಹ್ಞೂ ಇದು ನೋಡಿ ಯಾವ ರೀತಿ ನೋಡಿ ಕಾಣ್ಬೋದು, ಕಟ್ಟೆ ಕಾಣ್ಬೋದು ಒಳಗಡೆ, ಜಗಲಿ ಅಂತೀರ ನೋಡಿ, ಆ ರೀತಿ ಎಲ್ಲ ಕಂಬಗಳು ನೋಡಿ. ಹ್ಞೂ ಮೇಯ್ನ್ ಎಂಟ್ರೆನ್ಸಲ್ಲೇ ಈ ರೀತಿ ಕಾಣ್ಬೋದು ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆ. ಹಾಂ ನೋಡಿ ಕಲ್ಲು ಮೇಲ್ಛಾವಣಿ ಎಲ್ಲ ಕಲ್ಲಲ್ಲಿ ಕಟ್ಟಿದ್ದಾರೆ ನೋಡಿ. ಹ್ಞೂ ನೋಡಿ ಫ್ರೆಂಡ್ಸ್, ಅದಕ್ಕೆ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸ್ ತೋರಿಸ್ತಾ ಇದ್ದೀನಿ ಬನ್ನಿ. ಎರಡು ಸೈಡಿಂದ ನೋಡಿ, ಒಂದು ಸೈಡು ಆಪೋಸಿಟ್ ಆಪೋಸಿಟ್ ಎರಡು ಸೈಡು ಎರಡು ಸೈಡಲ್ಲಿ ಈ ರೀತಿ ಕಾಣ್ಬೋದು ನೋಡಿ. ಮೆಟ್ಲತ್ತು ಒಳಗಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ನಾನು ನೋಡಿ. ಹ್ಞೂ ಅದು ಬಗ್ಗಿ ಹೋಗಬೇಕು ಒಳಗಡೆ, ತುಂಬ ಕಿರ ಹೈಟಾಗಿರೋರಿಗೆ ತಲೆಗೆ ಹೊಡೆದು ಬಿಡುತ್ತೆ. ಹಾಂ ನೋಡಿ ಫ್ರೆಂಡ್ಸ್, ಹ್ಞೂ ಅದು ಒಳಗಡೆ ಮೇಲ್ಗಡೆ ವಿಶ್ರಾಂತಿಗೋಸ್ಕರ ಅದು ಮಾಡಿದಾರಲ್ಲ.
ನೋಡಿ ಅದರೊಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಎರಡು ಸೈಡ್, ನಾನು ಒಂದು ಸೈಡ್ ನಿಂತಿದ್ದೀನಿ ಈಗ, ಆಪೋಸಿಟ್ ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಆಪೋಸಿಟ್ ಹೋಗೋದು ಆ ಬಾಗಿಲು, ಆ ಬಾಗಿಲಿಂದ ಒಳಗಡೆ ಹೋಗ್ಬೇಕು. ಕೋಟೆ ಎಂಟ್ರೆನ್ಸಲ್ಲಿ ಈ ರೀತಿ ಇರುತ್ತೆ. ಇದೆಲ್ಲ ನಮ್ಮ ಸೈನಿಕರು ಮೇಯ್ನ್ ಗೇಟಲ್ಲಿ ಕೋಟೆಯ ಪ್ರಮುಖ ದ್ವಾರದಲ್ಲಿ ಕಾಯೋದಕ್ಕೋಸ್ಕರ, ಅವರಿಗೆ ವಿಶ್ರಾಂತಿಗೋಸ್ಕರ ಇರುವಂಥ ಒಂದು ಸ್ಥಳ ಆಗಿದೆ ಫ್ರೆಂಡ್ಸ್ ಇದು. ಸೈನಿಕರಾಗ್ಬೋದು, ಇಲ್ಲ ಪ್ರ ಯಾರಾದರೂ ವಿಸಿಟಿಂಗ್ ಕೊಡ್ತಾರಲ್ಲ, ರಾಜರನ್ನು ಭೇಟಿ ಮಾಡೋಕ್ಕೆ ಬಂದಿರ್ತಾರಲ್ಲ, ಮಂತ್ರಿ ಆಡಳಿತದವರಾಗಿರ್ಬೋದು, ಇಲ್ಲ ರಾಜ್ಯದವರಾಗಿರ್ಬೋದು, ಪ್ರಜೆಗಳಾಗಿರ್ಬೋದು, ಅವರೊಂದು ಇರೋವಂಥ ಜಾಗ ಇದು ಎಂಟ್ರೆನ್ಸ್ ಜಾಗ ಆಗಿದೆ ಫ್ರೆಂಡ್ಸ್. ನೋಡಿ ಹಾಗೆ ಮೇಲೆ ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಒಂದು ಕಾಲದಲ್ಲಿ ಕರ್ನಾಟಕದ ಕೋಟೆಲಿ, ಕರ್ನಾಟಕದಲ್ಲಿ ಏನೇನು ಕೋಟೆಗಳು ಬರುತ್ತೆ, ಎಷ್ಟು ಕೋಟೆ ಬರುತ್ತೆ, ಆ ಕೋಟೆಲೆಲ್ಲ ಈಗ ನಮ್ಮ ಕೊಪ್ಪಳದ ಕೋಟೆ ಒಂದು ಅಭೇದ್ಯ ಕೋಟೆಯಾಗಿದೆ ಫ್ರೆಂಡ್ಸ್. ಹ್ಞೂ ಎಂದು ಕೆಲವು ಇಂದಿಗೆ ಮೂಲಗಳು ಮೂಲಿಕರು ಹೇಳ್ತಾರೆ ಹಂಗಂತ. ಹ್ಞೂ ತುಂಬ ಆ ಥರ tough and rough and tough ಕೋಟೆ, ಹ್ಞೂ ಅಲ್ಲಿಗೆ ಅಭೇದ್ಯ ಕೋಟೆ, ಭೇದಿಸೋಕ್ಕಾಗದಂಥ ಕೋಟೆಲಿ ಈ ಕೋಟೆ ಒಂದಾಗೈತೆ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ಕಾಣ್ಬೋದು. ನೋಡಿ ಬೆಟ್ಟಕ್ಕೆ ಬೆಟ್ಟ ಹೇಗಿದೆ ಅದರ ಸಮೇತ ಅದು ಹೆಂಗೆ ಅನುಗುಣವಾಗಿ ಕಟ್ಟಿದ್ದಾರೆ ಫ್ರೆಂಡ್ಸ್ ಕೋಟೆ. ನೋಡಿ ಎಲ್ಲ ಕಲ್ಲಿನ ಮೆಟ್ಲುಗಳು ನಾವು ಕಾಣ್ಬೋದು. ನೋಡಿ ಹಾಗೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇದೆಲ್ಲ ಸೈನಿಕರಿಗೋಸ್ಕರ ಕಟ್ಟಿರೋ ನೋಡಿ ಸೈನಿಕರಿಗೆ ಇರುವಂಥದ್ದೊಂದು ಇದು ದ್ವಾರ ಕಾಣ್ಬೋದು. ನೋಡಿ ಅದೆಲ್ಲ ಗಿಡ ಬೆಳ್ಕೊಂಡ್ಬಿಟ್ಟಿದೆ. ನೋಡಿ ಹಾಗೆ ಮೇಲೆ ಯಾವ ರೀತಿ ಕೋಟೆ ಹೋಗೋದಕ್ಕೆ ಮಾರ್ಗ ಯಾವ ರೀತಿ ಇದೆ ಅಂತ ಕಾಣ್ಬೋದು ನೋಡಿ ಫ್ರೆಂಡ್ಸ್. ಹ್ಞೂ ಸ್ವತಂತ್ರ ಸಂಗ್ರಾಮ ಸ ಸಮಯದಲ್ಲಿ ಸಹ ಕೊಪ್ಪಳ ಕೋಟೆ ಮಹತ್ವದ ಘಟನೆಯಾಗಿತ್ತು ಫ್ರೆಂಡ್ಸ್. ಇದು ಮಹತ್ವದ ಸಾಕ್ಷಿಯಾಗಿದೆ ಇಲ್ಲಿ. ನೋಡಿ ಇದು ಏನು ಕಿಂಡಿ ನೋಡಿ, ಅಲ್ಲೊಂದು ಏನು ನೋಡ್ಬೋದು ಒಂದು ಸಿ ಸಿ ಕ್ಯಾಮ್ರಾ ಫ್ರೆಂಡ್ಸ್. ಯಾರು ಕೋಟೆ ಒಳಗಡೆ ಬರ್ತಾ ಇದ್ದಾರೆ ಅನ್ನೋ ನೋಡೋದಕ್ಕೋಸ್ಕರ ಆ ಥರ ಕಲ್ಲು ಗ್ಯಾಪಲ್ಲಿ ಒಂದೊಂದು ಒಂದೊಂದು ಕಲ್ಲು ಗ್ಯಾಪ್ ಬಿಟ್ಟಿರ್ತಾರೆ ಫ್ರೆಂಡ್ಸ್. ಅದು ಹ್ಞೂ ಅದು ಯಾರು ಬರ್ತಾ ಇದ್ದಾರೆ ಕೋಟೆ ಒಳಗಡೆ, ಯಾರು ಹೋಗ್ತಾ ಇದ್ದಾರೆ ಅಂತ ಸೈನಿಕರಾಗಲಿ ರಾಜರ ಕಡೆಯವರಾಗಲಿ ನೋಡೋದಕ್ಕೋಸ್ಕರ ಆ ಥರ ಎಲ್ಲ ಗ್ಯಾಪ್ ಗ್ಯಾಪಲ್ಲಿ ಕಲ್ಲು ಕೊಟ್ಟಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ಮೆಟ್ಲು ಮೇಲೆ ಹತ್ಕೊಂಡು ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹಾಗೆ ಮುಂದೆ ಬಂದೆ ನೋಡಿ, ಮೆಟ್ಲತ್ತು ಮುಂದೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಕೋಟೆ ಹೇಗಿದೆ ಅಂತ. ನೋಡಿ ಆ ಥರ ಎಲ್ಲ ಕಂಡಿ ಏನೇನು ಗ್ಯಾಪ್ ಕಾಣ್ತಾ ಇದೆ ಫ್ರೆಂಡ್ಸ್, ಅದೆಲ್ಲ ಕೆಳಗಡೆಯಿಂದ ಯಾರು ಬರ್ತಾ ಇದ್ದಾರೆ ಅಂತ ವೀಕ್ಷಣೆ ಮಾಡೋಕ್ಕೋಸ್ಕರ ಆ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಇದೆಲ್ಲ ಸೀಕ್ರೆಟು ನಮ್ಮ ಸೈನಿಕರಿಗೆ ಎಲ್ಲ ನೋಡಿ. ನೋಡಿ ಎಲ್ಲ ಪಾಳು ಬಿದ್ದುಬಿಟ್ಟಿದೆ, ಎಲ್ಲ ಗಿಡ ಎಲ್ಲ ಬೆಳೆದ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಇಲ್ಲಿಂದ ಹೋಗಿ ಆ ಕಡೆಯಿಂದ ಕೋಟೆ ಯಾರಾದರೂ ಶತ್ರು ಸೈನ್ಯ ಬರ್ತಾ ಇದೆಯಾ ಅಂತ ನೋಡೋದಕ್ಕೋಸ್ಕರ ಆ ಥರ ಎಲ್ಲ ಮಾಡಿರುವಂಥ ಒಂದು ಇದು ನೋಡಿ ಫ್ರೆಂಡ್ಸ್. ಇದನ್ನು ಅಷ್ಟೇ, ಇದು ಸಿ ಸಿ ಕ್ಯಾಮ್ರಾ ಟೈಪ್ ಇವೆಲ್ಲ ವರ್ಕ್ ಮಾಡೋದು ನೋಡಿ ಫ್ರೆಂಡ್ಸ್. ಗಿಡ ಎಲ್ಲ ಯಾಕೆ ಬೆಳೆದಿದೆ ನೋಡಿ, ಮೇಲೆ ಹತ್ತಿ ಹೋಗಬೇಕು ನೋಡಿ. ನೋಡಿ ಹೇಗೆ ಕೋಟೆ ಕಟ್ಟಿದ್ದು ನೋಡಿ ಫ್ರೆಂಡ್ಸ್. ಅದೆಲ್ಲ ನೋಡಿ ಏನೇನು ಗ್ಯಾಪು, ಕಲ್ಲು ಗ್ಯಾಪ್ ಏನೇನು ಕಾಣ್ತಾ ಇದೆ ಅದು, ಅದೆಲ್ಲ ನಮ್ಮ ಸೈನಿಕರು ಕೆಳಗಡೆಯಿಂದ ವೀಕ್ಷಣೆ ಮಾಡೋದಕ್ಕೆ. ಶತ್ರು ಸೈನ್ಯ ಬರ್ತಾ ಇದೆಯೋ ಏನು ನೋಡಿ ಫ್ರೆಂಡ್ಸ್. ಇಲ್ಲೊಂದು ಕಾಣ್ಬೋದು ನೋಡಿ, ಇಲ್ಲೊಂದು ಕಂಬಗಳು ಕಾಣ್ಬೋದು, ಯಾವ ರೀತಿ ಕಾಣ್ಬೋದು ಅಂತ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಿ. ಇದು ವಿಶ್ರಾಂತಿಗೋಸ್ಕರ ಬಂದಂಥವ್ರಿಗೆ, ವಿಶ್ರಾಂತಿ ಪಡೆಯೋರಿಗೆ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ವಿಶ್ರಾಂತಿ ಮಾಡೋದು, ಈ ಕಡೆ ಬಂದು ಯಾರಾದರೂ ಅಟ್ಯಾಕ್ ಮಾಡ್ತಾ ಇದ್ದಾರಾ ಅಂತ ನೋಡಿ ಗ್ಯಾಪಲ್ಲಿ ನೋಡೋದು. ಹ್ಞೂ ನೋಡಿ ಫ್ರೆಂಡ್ಸ್, ನೋಡಿ ಇವೆಲ್ಲ ಅದೇ ಗ್ಯಾಪು ಕಲ್ಲುಗಳು ನೋಡಿ. ನೋಡಿ ಫ್ರೆಂಡ್ಸ್, ಈ ಕಡೆ ಎಲ್ಲ ಸೈನ್ಯಗಳು, ನಮ್ಮ ರಾಜ್ಯ ಅಧಿಕಾರ ವಹಿಸ್ಕೊಂಡಿರೋಂಥ ಅಧಿಕಾರಿಗಳು ನೋಡಿ ಎಲ್ಲ ಇರೋದಕ್ಕೆ, ಅವರು ರೆಸ್ಟ್ ಮಾಡೋದಕ್ಕೆಲ್ಲ ಕೊಟ್ಟಂಥ ಜಾಗಗಳು ನೋಡಿ ಯಾವ ರೀತಿ ಇದೆ ನೋಡಿ ಫ್ರೆಂಡ್ಸ್. ಬಂಡೆ ಮೇಲಿಂದ ನೀರು ಹರಿದು ಹರಿದು ಯಾವ ರೀತಿ ಪಾಚಿ ಕಟ್ಟಿದೆ ಅಂತ ನೋಡ್ಬೋದು ನಾವು. ನೋಡಿ ನಾನು ಇದೆಲ್ಲ ನೋಡ್ತಾ ಇದ್ದರೆ ನನಗೆ ಫಿಲ್ಮಿ ಇದನ್ನು ನೋಡ್ದಂಗೆ ಆಗ್ತಾ ಇದೆ. ಬಾಹುಬಲಿ ಫಿಲಮಲ್ಲಿ ತೋರಿಸ್ತಾರಲ್ಲ ಅವ್ರದ್ದು ವೈಭವ ಹೇಗಿದೆ ಅಂತ, ಆ ರೀತಿ ನಿಜವಾದ ಒಂದು ವೈಭವವನ್ನು ರಾಜರು, ಹಿಂದಿನ ರಾಜರು ಯಾವ್ಯಾವ ರೀತಿ ಅನುಭವಿಸ್ತಾ ಇದ್ರು ಅನ್ನೋದು ಕಾಣ್ತಾ ಇದೆ ಫ್ರೆಂಡ್ಸ್. ನೋಡಿ ನೋಡಿ ಮೆಟ್ಲತ್ ಮೇಲೆ ಹೋಗ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಈ ಕಡೆ ಬಂಡೆ, ಈ ಕಡೆ ಮೆಟ್ಲು, ಈ ಕಡೆ ಕೋಟೆ. ನೋಡಿ ಫ್ರೆಂಡ್ಸ್, ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ಥರ ಇರುವಂಥ ಒಂದು ಕೋಟೆ ನಮ್ಮ ಕರ್ನಾಟಕದಲ್ಲಿರುವಂಥ ಸುಪ್ರಸಿದ್ಧ ಕೋಟೆ ಕೊಪ್ಪಳ ಕೋಟೆ ಅಂತ ಹೇಳೋದಕ್ಕೆ ನಾನು ಈ ಟೈಮಲ್ಲಿ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅದೇ ರೀತಿ ಇನ್ನೊಂದು ಮಾಹಿತಿ ಏನು ಹೇಳ್ತೀನಿ ಅಂದರೆ, ಸಾವಿರದ ಏಳ್ನೂರ ಐವತ್ತೆಂಟು ಮೇ ಮೂವತ್ತು ಮತ್ತು ಮೂವತ್ತೊಂದರಂದು ಇದೇ ಕೊಪ್ಪಳ ಕೋಟೆ ಕೋಟೆ ಮುಂಡ್ರಿಗಿ ಭೀಮರಾಯ್ ಮ ಅವರು ಉತ್ತರ ಕರ್ನಾಟಕದ ಪ್ರಸಿದ್ಧ ಸುಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರು ಫ್ರೆಂಡ್ಸ್. ಅವರು ಯಾರು? ಮುಂಡರಗಿ ಭೀಮರಾಯ್ ಅವರು ಮತ್ತು ಅಮ್ಮಿಗಿ ಅಮ್ಮಿಗಿ ಕೆಂಚಪ್ಪ ದೇಸಾಯಿ ಅವರು ಇಬ್ಬರೂ ಇದೇ ಕೋಟೆಯಲ್ಲಿ ಹೋರಾಡಿ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಪಡೆಯೋದಕ್ಕೋಸ್ಕರ ಹೋರಾಡಿ ಬ್ರಿಟಿಷರೊಂದಿಗೆ ಹೋರಾಡಿ ಅಂತ ಹುತಾತ್ಮರಾಗಿರುವಂಥ ಕೋಟೆ, ಒಂದು ಸುಪ್ರಸಿದ್ಧ ಕೋಟೆ ಇದಾಗಿದೆ ಫ್ರೆಂಡ್ಸ್ ಇದು. ನಾನು ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಸ್ವಾತಂತ್ರ್ಯ ಹೋರಾಟ ಸಮಯದಲ್ಲಿ ತುಂಬ ಜನ ಈ ಕೋಟೆಯಲ್ಲಿ ನಮಗೋಸ್ಕರ, ನಮ್ಮ ಕರ್ನಾಟಕ, ನಮ್ಮ ದೇಶಕ್ಕೋಸ್ಕರ, ಕನ್ನಡ ನಾಡಿಗೋಸ್ಕರ ಹೋರಾಡಿ ಹುತಾತ್ಮರಾಗಿರುವಂಥ ಕೋಟೆ, ಸುಪ್ರಸಿದ್ಧ ಕೋಟೆ ನಮ್ಮ ಕೊಪ್ಪಳ ಕೋಟೆ.